ಮೇಡಮ್ ನಮಸ್ಕಾರ.
ನಮಸ್ತೆ ಸರ್.
ತಮ್ಮ ಅನುಭವ ಝೀರೋ ಬ್ಲ್ಯಾಕ್.
Yes sir. Sir, ನನಗೆ ನೀವು ಗೊತ್ತಾಗಿದ್ದು ನನ್ನ ಕಸಿನ್ ಇಂದ. ನನ್ನ ಕಸಿನ್ ಹೇಳ್ತಾ ಇದ್ರು, ಇಲ್ಲಿ ಬಸವರಾಜ್ ಅಂತ ಒಬ್ರು ಇದ್ದಾರೆ, ದಯವಿಟ್ಟು ಹೋಗಿ ಅಂತ. ಆಕ್ಚುಲಿ ನನ್ನ ಹಸ್ಬೆಂಡು ಮದನ್ ಅಂತ, he's a national level tennis player. He has got back injury, slip disc ಆಗಿ ಬ್ಯಾಕ್ ಇಂಜುರಿ ಆಗಿ 20 ಇಯರ್ಸ್ ಇಂದ ಬ್ಯಾಕ್ ಪೇನ್ ಅವರಿಗೆ. ಅದಕ್ಕೆ ನನ್ನ ಕಸಿನ್ ಹೇಳಿದ್ರು, ಇಲ್ಲೊಬ್ರು ನಾನು ಹೋಗ್ತಾ ಇದ್ದೀನಿ, ನೀವು ಹೋಗಿ ಅಂತ. ಅದಕ್ಕೆ ಹಿಂಗ್ ಮದನ್, I mean ಒಂದ್ I want tell to, ಇದು ಬರೇ ಬ್ಲ್ಯಾಕ್ ಅಲ್ಲ, I want tell ಇದಕ್ಕಿಂತ ಒಂದು ಮುಂಚೆ ಏನು ಅಂತ. ಮದನ್ಗೆ ಇದು ಕೋವಿಡ್ ಟೈಮಲ್ಲಿ ವ್ಯಾಕ್ಸಿನ್ ಇಂಡ್ಯೂಸ್ಡ್ BP ಆಗಿತ್ತು. Madan never had BP in his life. Vaccine induced BP ಆಗಿತ್ತು. ಅದರಿಂದ ನನ್ನ ಕಸಿನ್ ಇದು, we had been to Jayadeva ಎಮರ್ಜೆನ್ಸಿಗೆ ಹೋಗಿ, ಲೈಕ್ ಏನೋ ಪ್ಯಾಲ್ಪಿಟೇಷನ್ಸ್ ಜಾಸ್ತಿ ಆಗಿ ಏನಕ್ಕೆ ಅಂತ ಗೊತ್ತಾಗ್ತಾ ಇರಲಿಲ್ಲ. ಏನಕ್ಕೆ ವೈ is getting ಇಷ್ಟು BP, ಏನಕ್ಕೆ ಈ ವಯಸ್ಸಲ್ಲಿ ನಮ್ಗೆ ಗೊತ್ತೇ ಆಗಲಿಲ್ಲ. ವ್ಯಾಕ್ಸಿನ್ ತಗೊಂಡು ಸೆಕೆಂಡ್ ಡೇಗೆ we got all the symptoms. ನಾವು ಜಯದೇವಗೆ ಎಮರ್ಜೆನ್ಸಿಗೆ ರಾತ್ರೋರಾತ್ರಿ ಹೋಗಿ ಡಾಕ್ಟರ್ ಮಂಜುನಾಥ್ ಅವ್ರನ್ನ ಭೇಟಿಯಾಗಿ, I still have Doctor Manjunath ಅವ್ರದ್ದು, ಅವ್ರು ಇವತ್ತೇನೋ ನಾನು ಪಿಂಗ್ ಮಾಡಿದ್ರೆ ಅವ್ರು ಫಸ್ಟ್ ಇದು ಕೇಳ್ತಾರೆ ಹೆಂಗೆ ಅಂತ, ಅಷ್ಟು ಇದಾಗ್ಬಿಟ್ಟಿದ್ದಾರೆ. ಇದೆಲ್ಲ ಆದ್ಮೇಲೆ ನನ್ನ ಕಸಿನ್ ಹೇಳಿದ್ರು, why can't you try with ಹಿಂಗೆ ನಾನು ಹೋಗ್ತಾ ಇದ್ದೀನಿ ಅಂತ. 3 ಮಂತ್ಸ್ 6 ಮಂತ್ಸ್ ಆದಮೇಲೆ ನಾ ಫಸ್ಟ್ ಟೈಮ್ ಬಸವರಾಜ್ ಹತ್ರ, ಅವ್ರ ಸರ್ ಹತ್ರ ಬಂದ್ವಿ, ಮದನ್ನು ನಾನು ಎಲ್ಲನೂ. You believe it or not, Madan is the such a obedient student. Sir ಹೇಳ್ದಾಗೆಲ್ಲ ನಾವು ಸರ್ ಫ್ರೀಕ್ವೆನ್ಸಿ ಅವರು ಒಂದು ವಾರಕ್ಕೆ ಬನ್ನಿ, 3 ದಿವಸಕ್ಕೆ ಬನ್ನಿ ಅಂತ. And he gave a few ಇದು ಒಂದೇ ಒನ್ ಪಾಯಿಂಟ್ ಥೆರಪಿಲಿ he told, sir ನೀವು ಮೆಡಿಸಿನ್ಸ್ನ ಕಂಟಿನ್ಯೂ ಮಾಡಿ, ನಾನು ಬೇಡ ಅಂತ ಹೇಳ್ತಾ ಇಲ್ಲ, ಬಟ್ ಈ ಪಾಯಿಂಟನ್ನು ನೀವು ಇಟ್ಕೊಳ್ಳಿ, ಬಟ್ ನೀವು ರೆಗ್ಯುಲರ್ ನೀವು BP checkup ಮಾಡಿ ಅಂತ ಹೇಳ್ತಿದ್ರು. ಸರ್ದು ತಗೊಂಡು 3 ಮಂತ್ಸಲ್ಲಿ Madan was taking 18 tablets per day. 3 ಮಂತ್ಸಲ್ಲಿ he reduced to one tablet, single tablet. ಇವತ್ತಿಗೂ ಅದೊಂದೇ tablet, very mild dose of BP tablet ತಗೊಳ್ತಾ ಇದ್ದಾರೆ. Sir, <laughs> thank you.
ಅದು ಹೋಗುತ್ತೆ ಬಿಡಿ madam.
So that is ಅದೊಂದು ನಂಬಿಕೆ. That is like unbelievable. ನಮ್ ಇಡೀ ಫ್ಯಾಮಿಲಿಗೆ ಮದನ್ ಹಂಗಾಗಿರೋದು ಮತ್ತೆ ಮದನ್ ಇವಾಗ ಬಂದಿದ್ದು ಒನ್ ಡೋಸ್ಗೆ, that is ನಮಗೆ ನಂಬಕ್ಕೆ ಆಗಲ್ಲ ಅಷ್ಟು ಇದು. ಅದೊಂದು. ಸೆಕೆಂಡ್ ಏನು ಅಂತ ಅಂದ್ರೆ, ನಾನು ಈ ಕ್ಲಾಸ್ಗೆ ಸೇರ್ಕೋಬೇಕಾಗಿತ್ತು, ಬಟ್ ಅನ್ಆರ್ಡರ್ ಸರ್ಕಲ್ ಸೇರ್ಕೊಳಕ್ಕಾಗಲಿಲ್ಲ. But this time I join the class. ನಾನು ಸರ್ ಫಸ್ಟ್ ಕ್ಲಾಸಲ್ಲಿ ಸರ್ ಹೇಳಿದ್ರು, ಫಾರ್ ಬ್ಯಾಕ್ ಪೇನ್ಗೆ ಇಲ್ಲಿ ಬ್ಲ್ಯಾಕ್ ಹಾಕ್ಕೊಳ್ಳಿ ಒಂದು ಅಂತ. Then on first day only I tried on Madan. Last first ಕ್ಲಾಸಲ್ಲಿ ಆಗಿದ ತಕ್ಷಣ I tried on Madan.
ನಾನು 3 ಡೇಸ್ಗೆನೆ I want Madan ಸರ್ಗೆ, ಮದನ್ ಕೈಲೇ ಫೋನ್ ಮಾಡಿಸ್ಬಿಟ್ಟು ಅವ್ರ ಕೈಲೇ ಹೇಳ್ಸಿಸ್ದೆ, ಸರ್ ಇದು ಮಿರಾಕಲ್ಲೇ ಅನ್ಸುತ್ತೆ, ಅವಳಿಗಿನ್ನ ಏನೋ ಗೊತ್ತಿಲ್ಲ, ಫಸ್ಟ್ ಕ್ಲಾಸಲ್ಲಿ ಏನೋ ಬ್ಲ್ಯಾಕ್ ಹಾಕ್ತೀನಿ, ಬ್ಯಾಕ್ ಪೇನ್ ಕಡಿಮೆ ಮಾಡ್ತೀನಿ ಅಂತ ಹೇಳಿದ್ಲು. ಅದು ಹಾಕ್ಸ್ಕೊಂಡಿದ್ದೀನಿ. ಹಾಕ್ಸ್ಕೊಂಡ್ಮೇಲೆ ನಾನು 3 ಡೇಸ್ಗೆ ಫ್ರಮ್ ಪಾಸ್ಟ್ 20 ಇಯರ್ಸಿಂದ ನಾನು ಸೀದಾನೆ ಮದನ್ ಯಾವತ್ತೂ ಸೀದಾ ಮಲ್ಕೊಳಕ್ ಆಗೋದಿಲ್ಲ because of back pain. ನಾನು ಸೀದಾನೆ ಮಲ್ಕೊಳಕ್ ಆಗದೆ ಇರೋನು ಫಸ್ಟ್ ಟೈಮ್ ನನಗೆ ಈ ರಿಲೀಫ್ ಸಿಕ್ಬಿಟ್ಟು ನಾನು ಸೀದಾ ಮಲ್ಕೊಳ್ತಾ ಇದ್ದೀನಿ, ನಂಗೆ ಬ್ಯಾಕ್ ಪೇನೇ ಇಲ್ಲ. This is a miracle actually. From past 20 years ನನಗೆ ಏನು ಕ್ಯೂರ್ ಮಾಡೋಕ್ಕಾಗದೇ ಇರೋದು, ನನ್ಗೆ ಗೊತ್ತಿಲ್ಲ ಅದನ್ನು ಬ್ಲ್ಯಾಕ್ ಲೈನ್ ಹೆಂಗ್ ಕ್ಯೂರ್ ಮಾಡ್ತು ಅಂತ. He's so so happy, we're all so relieved. ಇವತ್ತಿಗೂ ಅಷ್ಟೇ ಅವ್ರು ಸುಮ್ಮನೆ like he wants to put that black colour line, he loves to putting it.
<laughs> Madam, ನೀವು ಒಂದ್ ಕಲರ್ ಕಲ್ತೆ, ಒಂದ್ ನಂಬರ್ ಕಲ್ತಿ ಮ್ಯಾಜಿಕ್. ಇನ್ನ ಒಂಬತ್ತಿದೆ.
<laughs> Then that's a miracle, sir, actually. This is 20 years ಇಂದ ಯಾರು ಕ್ಯೂರ್ ಮಾಡ್ದಿರೋದು. ನನ್ ಈ ಸಚ್ ಆಕ್ಟಿವ್ ಪರ್ಸನ್, ನಾವು ಇವಾಗ ಅವ್ರು ಟೆನ್ನಿಸ್ ಬಿಟ್ಟು ಗಾಲ್ಫ್ ಆಡ್ತಿದ್ದಾರೆ. ಇದನ್ನ ಕ್ಯೂರ್ ಮಾಡಕ್ ಆಗದೆ ಇರೋರು ಇವಾಗ ಹಿಂಗ್ ಕ್ಯೂರ್ ಆಯ್ತು ಅನ್ನೋದೇ this is one biggest miracle what we can undergo. The two miracle sir ನೀವು ಮಾಡಿರೋದು. ಒಂದು ಮದನ್ಗೆ BP 18 tablets ಇಂದ 1 ಟ್ಯಾಬ್ಲೆಟ್ ತಗೊಂಡ್ ಬಂದು ಬರೀ ಮೈಲ್ಡ್ ಡೋಸ್ ಆಫ್ BP ಮತ್ತೆ ಇದು ಬ್ಯಾಕ್ ಪೇನ್ ಕ್ಯೂರ್ ಮಾಡಿರೋದು ಸರ್.
ಬ್ಲಾಕ್ ನಾನ್ ಕ್ಯೂರ್ ಮಾಡಿಲ್ಲ madam, that credit goes to you.
<laughs> No sir, all credit through you only is like to him sir.
So I want to be there in every heart of my student.
You are sir.
So ಯಾಕೆ ಅಂತಂದ್ರೆ I have a vision. ನನ್ನ ಹತ್ರ ಒಂದು ದೂರದೃಷ್ಟಿ ಇದೆ. ಏನು ಅಂತಂದ್ರೆ ಕರ್ನಾಟಕದಲ್ಲಿ 1 ಲಕ್ಷ ಜನ ಹೀಲರ್ ಇರ್ಲಿ, ಡಾಕ್ಟರ್ ಒಂದೇ ಇರ್ಬೇಕಾ? 1 ಲಕ್ಷ ಜನ ಹೀಲರ್ ಇರ್ಲಿ, ಮಾಡೋಣ. ಅದ್ರಲ್ಲಿ ನೀವು ಒಬ್ರು. ಡೆಫಿನೆಟ್ ಆಗಿ ನನ್ಗೆ ಗೊತ್ತು, ಇನ್ನು ಫ್ಯೂಚರ್ ಅಲ್ಲಿ ನಿಮ್ಮ ಮನೆ ಒಳಗಡೆ ಹೊಸ್ಲು ದಾಟಿ ಮೆಡಿಸಿನ್ ಬರಲ್ಲ. ಒಳ್ಳೇದಾಗ್ಲಿ.
<laughs> Thank You, thank you, thank you sir.
Thank you.